ಮಹಾಲಯ ಅಮಾವಾಸ್ಯೆ ಅಂದ್ರೆ ಕರಾಳ ಭಯಾನಕ ಎಂದು ಜನ ಭಾವಿಸ್ತಾರೆ. ಪುರಾಣಗಳ ಪ್ರಕಾರ ಅಮಾವಾಸ್ಯೆಗಳಲ್ಲಿ ತುಂಬಾ ಶ್ರೇಷ್ಠವಾದ ಅಮಾವಾಸ್ಯೆಯೇ ಈ ಮಹಾಲಯ ಅಮಾವಾಸ್ಯೆ. ಈ ದಿನವನ್ನ ಸರ್ವ ಪಿತೃಪಕ್ಷ ದಿನ ಎಂದು ಸಹ ಕರೀತಾರೆ. ಮನೆಗಳಲ್ಲಿ ಕಾಲಾದವರಿಗೆ ಪೂಜೆ ಹವನ ಮಾಡುವುದು ವಾಡಿಕೆ. ಆದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲದ ವಿಷಯ, ಈ ದಿನ ಪ್ರತ್ಯಂಗಿರ ಹೋಮ ಮಾಡಿಸಿದ್ರೆ ಸರ್ವದೋಷ ಪ್ರಾಪ್ತಿಯಾಗಿ ವರ್ಷದ ಫಲ ಲಭಿಸುತ್ತದೆ. ಇಂತಹ ವೈಶಿಷ್ಟ್ಯವಾದ ಪ್ರತ್ಯಂಗಿರ ಹೋಮವನ್ನ ಅಕ್ಟೋಬರ್ ಎರಡರಂದು ಶ್ರೀ ವಿಜಯಕಾಳಿ ಮಠದಲ್ಲಿ ಮಾಡಲಾಗುತ್ತದೆ. ಅಲ್ಲದೆ ಇದೇ ದಿನ ಸೂರ್ಯಗ್ರಹಣ ಇರೋದ್ರಿಂದ ಈ ಹೋಮಕ್ಕೆ ಪಾಲ್ಗೊಳ್ಳೋದ್ರಿಂದ ಗ್ರಹಣ ದೋಷ ಕೂಡ ಪರಿಹಾರ ಆಗುತ್ತೆ. ತಪ್ಪದೆ ಅಕ್ಟೋಬರ್ ಎರಡನೇ ತಾರೀಕು ವಿಜಯಕಾಳಿ ಮಠಕ್ಕೆ ಭೇಟಿ ಕೊಟ್ಟು ಈ ಹೋಮದ ಪ್ರಯೋಜನಗಳನ್ನ ಪಡೆದುಕೊಳ್ಳಿ.
ಅದು ನಮಗೆ ಏನೇ ದು ನಮಗೇನೇ ದುಷ್ಟಶಕ್ತಿಗಳಾಗಲಿ ಮತ್ತೊಂದಾಗಲಿ, ಆಮೇಲೆ ಮನೆಯಲ್ಲಿ ಏನಾದರೂ ಕಿರಿಕಿರಿ ಯಾರಿದ್ದನಾದರೂ ಇದು ಐತೆ ಅಂದರೆ ಅದರಲ್ಲಿ ನಮ್ಮದು ಹೆಸರು ಬರೆದು ಹಾಕಿ ಇದು ಮಾಡಿದರೆ ಆ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಬಟ್ ನಮ್ಮ ಸಮಸ್ಯೆ ಒಂದು ಪರಿಹಾರ ಆಗಿದೆ ಆಲ್ಮೋಸ್ಟು. ಇದು ಎರಡನೇ ಸರ್ತಿ ಆ ಹೋಮಕ್ಕೆ ಬಂದಿರೋದು.
ಶಕ್ತಿ ದೇವತೆಗಳಿಗೆ ಮಧ್ಯಾಹ್ನದಲ್ಲಿ ಪ್ರತ್ಯಂಗಿರ ಹೋಮ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ದುಷ್ಟಶಕ್ತಿಗಳು ಇದ್ರೂ ಕೂಡ ಅಥವಾ ನಮ್ಗೆ ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಆ, ಹಣಕಾಸು ಕೊಟ್ಟು ಕಳ್ಕೊಂಡಿದೀವಿ, ಎಲ್ಲೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಮೂರು ಬಾರಿ ಐದು ಬಾರಿ ಬಂದು ಹೋಮಕ್ಕೆ ಮನೆಯಲ್ಲಿ ಮೂರಡಿ ಉಪ್ಪನ್ನ ಮನೆಯಿಂದ ತಂದು ಹಾಕೋದ್ರ ಜೊತೆಗೆ ಐದು ಹರಳಿ ಎಲೆ ಮೇಲೆ ಬರೆದು ನಮ್ಮಲ್ಲಿ ಏನು ಸಮಸ್ಯೆ ಇದೆ ಅನ್ನೋದನ್ನ ಐದು ಹರಳಿ ಎಲೆ ಮೇಲೆ ಬರೆದು ಹೋಮಕ್ಕೆ ಹಾಕೋದ್ರಿಂದ ಪೂರ್ಣ ಫಲ, ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಆ ಕಾರ್ಯನ ತಾಯಿ ಜಗನ್ಮಾತೆ ಪ್ರತ್ಯಂಗಿರಾದೇವಿ ನಡೆಸ್ಕೊಡ್ತಾರೆ.